ರಾಜಕೀಯ ಕ್ರಾಂತಿ ಬಗ್ಗೆ ತಾವು ನೀಡಿದ ಹೇಳಿಕೆಗೆ ತುಮಕೂರಿನಲ್ಲಿ ಸಚಿವ ರಾಜಣ್ಣ ಸಮರ್ಥನೆ ಕೊಟ್ಟಿದ್ದಾರೆ. ಕ್ರಾಂತಿ ಅಂದ್ರೆ ಹಸಿರು ಕ್ರಾಂತಿಯೂ ಆಗಬಹುದು, ಬರೀ Congressನಲ್ಲಿ ಮಾತ್ರ ಕ್ರಾಂತಿ ಎಂದು ಯಾಕೆ ಭಾವಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯಲ್ಲೂ ಕ್ರಾಂತಿ ಆಗ್ತಾ ಇದೆ, ಕೇಂದ್ರದಲ್ಲೂ ಕ್ರಾಂತಿ ಆಗಬಹುದು ಅಂತ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಹೇಳಿದ್ರಲ್ಲ ಸರ್ ಕ್ರಾಂತಿ ಅಂತ ಹೇಳಿ ಸರ್.
ಅಲ್ಲಪ್ಪ, ನೀವುಗಳೆಲ್ಲ ಒಂದ್ ಕೆಲಸ, ಕ್ರಾಂತಿ ಅಂದ್ರೆ ಎಷ್ಟ್ ತರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೆಲ್ಲ ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು ಅದು.
ಅದೇ ಏನ್ ಕ್ರಾಂತಿ ಆಗುತ್ತೆ ಅಂತ ಸರ್ ನೀವ್ ಹೇಳಿದಿರ ಸರ್ ಸರ್.
ನೋಡಪ್ಪ, ನಾನು ಹೇಳಿದ ಆ ಕ್ಷಣಕ್ಕೆ ಬರೀ Congressನಲ್ಲೇ ಕ್ರಾಂತಿ ಆಗ್ತದೆ ಅಂತ ನೀವು ಭಾವಿಸಬಾರ್ದು. ಬಿಜೆಪಿನಲ್ಲೂ ಆಗ್ತಾ ಇಲ್ವಾ? ಆಗ್ತಾ ಇಲ್ವಂತ್ರಿ? ಇವತ್ತು ಕೇಂದ್ರ ಸರ್ಕಾರದಲ್ಲೂ ಕೂಡ ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು. ಹೇಗೆ ಅಂದ್ರೆ, ಅವ್ರದ್ದು ಸೆಟ್ ಆಫ್ ಪ್ರಿನ್ಸಿಪಲ್ಸ್ ಇದೆ ಆರ್ ಎಸ್ ಎಸ್ ನವ್ರದ್ದು. ಏನ್ ಪ್ರಿನ್ಸಿಪಲ್ಸ್ ಅದು? ಎಪ್ಪತ್ತೈದು ವರ್ಷದ ನಂತರ ಯಾರೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿ ಬರಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅದ್ವಾನಿಯವರನ್ನ ದೂರ ಇಟ್ಟು ಮೋದಿಯವರು ಬಂದರು. ಈಗ ಅದೇ ಪ್ರಿನ್ಸಿಪಲ್ ಇವ್ರಿಗೂ ಲಾಗು ಆಗ್ತದಲ್ಲ. ಇವರು ಮಾರ್ಗದರ್ಶಕ ಮಂಡಳಿ.
ಸಚಿವ ಕೆಎನ್ ರಾಜಣ್ಣ ನೀಡಿದ ರಾಜಕೀಯ ಕ್ರಾಂತಿ ಹೇಳಿಕೆಗೆ ಸಿಎಂ siddaramaiah ರಿಯಾಕ್ಟ್ ಮಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗ್ತಾ ಇದೆ ಎಂಬ ರಾಜಣ್ಣ ಹೇಳಿಕೆಗೆ siddaramaiah ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ನಿರ್ಲಕ್ಷ್ಯ ಮಾಡಿ ಅಂತ ಹೇಳಿದ್ದಾರೆ.
ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ. ಇಲ್ಲ, ಇದು ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ. No politics, no politics. ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಮುಂದಿನ ಐದು ವರ್ಷ Siddaramaiah ನವರೇ ಸಿಎಂ ಅಂತ ಎಂಎಲ್ಸಿ ಯತೀಂದ್ರ siddaramaiah ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಹೈಕಮಾಂಡ್ ಕೂಡ ಬದಲಾವಣೆ ಬಗ್ಗೆ ಹೇಳಿಲ್ಲ, congress ಶಾಸಕರು ಸರ್ಕಾರದ ವಿರುದ್ಧ ಹೋಗಲ್ಲ, ವಿಪಕ್ಷದವರ ಮಾತಿಗೆ ಬೆಲೆ ಕೊಡೋದು ಬೇಡ ಅಂತ ಹೇಳಿದ್ದಾರೆ.
ಅದಾಗಿಂದನೂ ಹೇಳ್ತಾರೆ, siddaramaiah ಮುಖ್ಯಮಂತ್ರಿಗಳಿದ್ದಾಗಿಂದಲೂ ಹೇಳ್ತಿದ್ದಾರೆ, ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರತ್ತೆ.
ಸರ್, ಕೆ ಎನ್ ರಾಜಣ್ಣ ಅವರು ಹೇಳಿರಂತಕ್ಕಂಥ ತನಗೆ ಗೊತ್ತಿರೋ ಹಾಗೆ ಬದಲಾವಣೆ ಆಗುತ್ತೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ.
ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು ಸುಸೂತ್ರವಾಗಿ ನಡೀತಾ ಇದೆ, ಯಾವುದೇ ಅಡೆತಡೆಗಳಿಲ್ಲ. ಮತ್ತೆ ಹೈಕಮಾಂಡು ಕೂಡ ಬದಲಾವಣೆ ಬದಲಾವಣೆ ಮಾಡ್ತೀವಿ ಅಂತ ಕೂಡ ಏನು ಹೇಳಿಲ್ಲ, ಅಂತ ಸೂಚನೆಗಳನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಐದು ವರ್ಷ siddaramaiah ಮುಂದುವರಿತಾರೆ ಸರ್ಕಾರ.
ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ನಡೆದಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಐಪಿಎಸ್ ಅಧಿಕಾರಿಗಳಿಗೆ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ಕೇಂದ್ರ ಸರ್ಕಾರದಿಂದ ಐಪಿಎಸ್ ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕಾರ ಆಗಿದೆ. ರಾಜ್ಯ ಸರ್ಕಾರದಿಂದ ರವಾನೆಯಾಗಿರುವಂತಹ ವರದಿ ಅಂಗೀಕರಿಸಿ ಕೇಂದ್ರದಿಂದ ಡಿಪಿಎಆರ್ಗೆ ಮಾಹಿತಿಯನ್ನ ನೀಡಲಾಗಿದೆ.
ರಾಜಕೀಯ ಕ್ರಾಂತಿ ಬಗ್ಗೆ ತಾವು ನೀಡಿದ್ದ ಹೇಳಿಕೆಗೆ ತುಮಕೂರಿನಲ್ಲಿ ಸಚಿವ ರಾಜಣ್ಣ ಸಮರ್ಥನೆ ಕೊಟ್ಟಿದ್ದಾರೆ. ಕ್ರಾಂತಿ ಅಂದ್ರೆ ಹಸಿರು ಕ್ರಾಂತಿಯೂ ಆಗಬಹುದು, ಬರೀ Congress ನಲ್ಲಿ ಮಾತ್ರ ಕ್ರಾಂತಿ ಎಂದು ಯಾಕೆ ಭಾವಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯಲ್ಲೂ ಕ್ರಾಂತಿ ಆಗ್ತಾ ಇದೆ, ಕೇಂದ್ರದಲ್ಲೂ ಕ್ರಾಂತಿ ಆಗಬಹುದು ಅಂತ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಹೇಳಿದ್ರಲ್ಲ ಸರ್ ಕ್ರಾಂತಿ ಅಂತ ಹೇಳಿ ಸರ್.
ಅಲ್ಲಪ್ಪ, ನೀವುಗಳೆಲ್ಲ ಒಂದ್ ಕೆಲಸ, ಕ್ರಾಂತಿ ಅಂದ್ರೆ ಎಷ್ಟ್ ತರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೇ ಇಲ್ಲ. ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು ಅದು.
ಹಾ ಸರ್. ಅದೇ ಏನ್ ಕ್ರಾಂತಿ ಆಗುತ್ತೆ ಅಂತ ಸರ್ ನೀವ್ ಹೇಳಿದಿರ ಸರ್ ಸರ್.
ನೋಡ್ರಪ್ಪ, ನಾನು ಹೇಳಿದ ಕ್ಷಣಕ್ಕೆ ಬರೀ Congress ನಲ್ಲೇ ಕ್ರಾಂತಿ ಆಗ್ತದೆ ಅಂತ ನೀವು ಭಾವಿಸಬಾರ್ದು. ಬಿಜೆಪಿನಲ್ಲೂ ಆಗ್ತಾ ಇಲ್ವಾ? ಆಗ್ತಾ ಇಲ್ವಂತ್ರಿ. ಈವನ್ ಕೇಂದ್ರ ಸರ್ಕಾರದಲ್ಲೂ ಕೂಡ ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು. ಹೇಗೆ ಅಂದ್ರೆ, ಅವ್ರದ್ದು ಸೆಟ್ ಆಫ್ ಪ್ರಿನ್ಸಿಪಲ್ಸ್ ಇದೆ ಆರ್ ಎಸ್ ಎಸ್ನವ್ರದ್ದು. ಏನ್ ಪ್ರಿನ್ಸಿಪಲ್ಸ್ ಅದು? ಎಪ್ಪತ್ತೈದು ವರ್ಷದ ನಂತರ ಯಾರೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿ ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದ್ವಾನಿಯವರನ್ನ ದೂರ ಇಟ್ಟು ಮೋದಿಯವರು ಬಂದರು. ಈಗ ಅದೇ ಪ್ರಿನ್ಸಿಪಲ್ ಇವ್ರಿಗೂ ಲಾಗು ಆಗ್ತದಲ್ಲ. ಇವರು ಮಾರ್ಗದರ್ಶಕ ಮಂಡಳಿ.
ಸಚಿವ ಕೆಎನ್ ರಾಜಣ್ಣ ನೀಡಿದ ರಾಜಕೀಯ ಕ್ರಾಂತಿ ಹೇಳಿಕೆಗೆ ಸಿಎಂ siddaramaiah ರಿಯಾಕ್ಟ್ ಮಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗ್ತಾ ಇದೆ ಎಂಬ ರಾಜಣ್ಣ ಹೇಳಿಕೆಗೆ siddaramaiah ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ನಿರ್ಲಕ್ಷ್ಯ ಮಾಡಿ ಅಂತ ಹೇಳಿದ್ದಾರೆ.
ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ. ಇಲ್ಲ, ಇದು ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ. No politics, no politics. ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಅಂತ ಎಂಎಲ್ಸಿ ಯತೀಂದ್ರ siddaramaiah ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು ಹೈಕಮಾಂಡ್ ಕೂಡ ಬದಲಾವಣೆ ಬಗ್ಗೆ ಹೇಳಿಲ್ಲ, congress ಶಾಸಕರು ಸರ್ಕಾರದ ವಿರುದ್ಧ ಹೋಗಲ್ಲ, ವಿಪಕ್ಷದವರ ಮಾತಿಗೆ ಬೆಲೆ ಕೊಡೋದು ಬೇಡ ಅಂತ ಹೇಳಿದ್ದಾರೆ.
ಬದಲಾಗಿಂದನೂ ಹೇಳ್ತಾರೆ, siddaramaiah ಮುಖ್ಯಮಂತ್ರಿಗಳಿದ್ದಾಗಿಂದಲೂ ಹೇಳ್ತಿದ್ದಾರೆ, ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರುತ್ತೆ.
ಸರ್, ಕೆ ಎನ್ ರಾಜಣ್ಣ ಅವರು ಹೇಳಿರಂತಕ್ಕಂಥ ತನಗೆ ಗೊತ್ತಿರೋ ಹಾಗೆ ಬದಲಾವಣೆ ಆಗುತ್ತೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ.
ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು. ಸುಸೂತ್ರವಾಗಿ ನಡೀತಾ ಇದೆ, ಯಾವುದೇ ಅಡೆತಡೆಗಳಿಲ್ಲ. ಮತ್ತೆ ಹೈಕಮಾಂಡು ಕೂಡ ಬದಲಾವಣೆ ಬದಲಾವಣೆ ಮಾಡ್ತೀವಿ ಅಂತ ಕೂಡ ಏನು ಹೇಳಿಲ್ಲ, ಅಂತ ಸೂಚನೆಗಳನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಐದು ವರ್ಷ siddaramaiah ಮುಂದುವರಿತಾರೆ ಸರ್ಕಾರ.
ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ನಡೆದಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಐಪಿಎಸ್ ಅಧಿಕಾರಿಗಳಿಗೆ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ಕೇಂದ್ರ ಸರ್ಕಾರದಿಂದ ಐಪಿಎಸ್ ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕಾರ ಆಗಿದೆ. ರಾಜ್ಯ ಸರ್ಕಾರದಿಂದ ರವಾನೆ ಆಗಿರುವಂತಹ ವರದಿ ಅಂಗೀಕರಿಸಿ ಕೇಂದ್ರದಿಂದ ಡಿಪಿಎಆರ್ಗೆ ಮಾಹಿತಿಯನ್ನ ನೀಡಲಾಗಿದೆ.
ರಾಜಕೀಯ ಕ್ರಾಂತಿ ಬಗ್ಗೆ ತಾವು ನೀಡಿದ್ದ ಹೇಳಿಕೆಗೆ ತುಮಕೂರಿನಲ್ಲಿ ಸಚಿವ ರಾಜಣ್ಣ ಸಮರ್ಥನೆ ಕೊಟ್ಟಿದ್ದಾರೆ. ಕ್ರಾಂತಿ ಅಂದ್ರೆ ಹಸಿರು ಕ್ರಾಂತಿಯೂ ಆಗಬಹುದು, ಬರೀ Congress ನಲ್ಲಿ ಮಾತ್ರ ಕ್ರಾಂತಿ ಎಂದು ಯಾಕೆ ಭಾವಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯಲ್ಲೂ ಕ್ರಾಂತಿ ಆಗ್ತಾ ಇದೆ, ಕೇಂದ್ರದಲ್ಲೂ ಕ್ರಾಂತಿ ಆಗಬಹುದು ಅಂತ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಹೇಳಿದ್ರಲ್ಲ ಸರ್ ಕ್ರಾಂತಿ ಅಂತ ಹೇಳಿ ಸರ್.
ಅಲ್ಲಪ್ಪ, ನೀವುಗಳೆಲ್ಲ ಒಂದ್ ಕೆಲಸ, ಕ್ರಾಂತಿ ಅಂದ್ರೆ ಎಷ್ಟರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೆಲ್ಲ ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು ಅದು.
ಅದೇ ಏನ್ ಕ್ರಾಂತಿ ಆಗುತ್ತೆ ಅಂತ ಸರ್ ನೀವು ಹೇಳಿದಿರ ಸರ್ ಸರ್.
ನೋಡಪ್ಪ, ನಾನು ಹೇಳಿದ ಕ್ಷಣಕ್ಕೆ ಬರೀ Congress ನಲ್ಲೇ ಕ್ರಾಂತಿ ಆಗ್ತದೆ ಅಂತ ನೀವು ಭಾವಿಸಬಾರ್ದು. ಬಿಜೆಪಿನಲ್ಲೂ ಆಗ್ತಾ ಇಲ್ವಾ? ಆಗ್ತಾ ಇಲ್ವಂತ್ರಿ? ಈವನ್ ಕೇಂದ್ರ ಸರ್ಕಾರದಲ್ಲೂ ಕೂಡ ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು. ಹೇಗೆ ಅಂದ್ರೆ, ಅವ್ರದ್ದು ಸೆಟ್ ಆಫ್ ಪ್ರಿನ್ಸಿಪಲ್ಸ್ ಇದೆ ಆರ್ ಎಸ್ ಎಸ್ನವ್ರದ್ದು. ಏನ್ ಪ್ರಿನ್ಸಿಪಲ್ಸ್ ಅದು? ಎಪ್ಪತ್ತೈದು ವರ್ಷದ ನಂತರ ಯಾರೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿ ಬರಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅದ್ವಾನಿಯವರನ್ನ ದೂರ ಇಟ್ಟು ಮೋದಿಯವರು ಬಂದರು. ಈಗ ಅದೇ ಪ್ರಿನ್ಸಿಪಲ್ ಇವ್ರಿಗೂ ಲಾಗು ಆಗ್ತದಲ್ಲ. ಇವರು ಮಾರ್ಗದರ್ಶಕ ಮಂಡಳಿ.
ಸಚಿವ ಕೆಎನ್ ರಾಜಣ್ಣ ನೀಡಿದ ರಾಜಕೀಯ ಕ್ರಾಂತಿ ಹೇಳಿಕೆಗೆ ಸಿಎಂ siddaramaiah ರಿಯಾಕ್ಟ್ ಮಾಡಿದ್ದಾರೆ. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗ್ತಾ ಇದೆ ಎಂಬ ರಾಜಣ್ಣ ಹೇಳಿಕೆಗೆ siddaramaiah ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ನಿರ್ಲಕ್ಷ್ಯ ಮಾಡಿ ಅಂತ ಹೇಳಿದ್ದಾರೆ.
ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ.